ಬೇಡ್ರಿ ಅಂತಲೇ ಹೇಳ್ತಾರೆ.
ಹೌದು ಹೌದು ಹೌದು, ಹಾಳು ಮಾಡ್ತೀಯ ನೀನು ಅಂತ. ಹೌದೇನಾ?
ಬೇಡ, ನಮ್ ನಿಮ್ಮಲ್ಲಿ ಮಾತು ಯಾಕೆ?
ಬೇಡ ಬಿಡು.
ಹೌದು, ನಾನು ಹೇಳಿದ್ ನಿಮ್ಗೆ ಗೊತ್ತಾಗಕ್ಕಿಲ್ಲ, ನೀವ್ ಹೇಳಿದ್ ನನಗೆ ಅಂದಾಜಾಗ.
ಅಲ್ಲ ಬರೇ ವೇಷ ಮಾಡಿ.
ಇದು ಹಂಗಲ್ಲ, ಇದು ವೈರಿ ಇರಾಕ್ ಕಿರಾಕ್ ಮಾಡಿದ ಕಿರಾತ್ಯಾಸ.
ಓ ಕಿರಾತ ವೇಷ.
ತಾವು ಕರೆದು ಹೇಳಿರಲ್ರಿ, ಮಗುನೇ ವ್ಯಾಸ ಮಾಡಿದ್ರಾಗಕ್ಕಿಲ್ಲ, ತಕ್ಕಾಗ ಬೋಸಿನೂ ಬೇಕು ಹಂಗ ಕಿರಾತ್ ಭಾಷೆನೇ ಇಟ್ಕೊಂಡು
ಹೌದು. ಬೇಕು. ಭಾಷೆನೂ ಕಲ್ತು ಬಿಟ್ಟಿದ್ದೀಯ ನೀನು.
ಯಾಸ ಭಾಷೆ ಮಾಡಿದ ಮ್ಯಾಕೆ ಕೆಲಸ ಯಾವುದು ಅಂತ ಅಜ್ಮಾಸಾತ್ರಿ.
ಹಾ, ಕೆಲಸವ
ಅಜ್ಮಾಸ್
ಅದೇನು ಅದು?
ತಲೆಯಾಗ ಬರ್ತೇನೆ.
ಬುದ್ಧಿಗೆ ಹೊಳೆಯಿತು.
ಅದೇ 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 ಬ್ಯಾಂಟಿ ಆಡೋದು ಅಂತ ತೀರ್ಮಾನ ಆತು.
ಆಮೇಲೆ ಏನ್ ಮಾಡಿದೆ? ಬೇಟೆಯ
ಹ್ಞೂ ಯಪ್ಪ, ಬರೇ ಒಬ್ರು ಹೋದ್ರೆ ಬ್ಯಾಂಟಿ ಆಗ್ತೈತೆ ಅಂತ ಆಗಕ್ಕಿಲ್ಲ ಅಂತ ತಿಳಿದು ಈಟೀಟ್ ಮಂದಿ
ಆಗ್ತದೇನಾ? ಮತ್ತೆ
ಕೂಡಿ ನಾವು ಈಟೀಟ್ ಮಂದಿ ಕೂಡಿ ನಾವು ಈಟೀಟ್ ಮಂದಿ ಈಟೀಟ್ ಮಂದಿ ಕೂಡಿ ನಾವು ಈಟೀಟ್ ಮಂದಿ ಕೂಡಿ ನಾವು ಓಟೋಟಾಗಿ ಹೊಲಗೈದೇವು ನಾವು ಓಟೋಟಾಗಿ ಎಡ ಬಲ ಎಡ ಬಲ ಎಡ ಬಲ ಬಲ ಓಟೋಟಾಗಿ ಓಟೋಟಾಗಿ ಹೊಲಗೈದೇವು ಗೂಟ ಹಾಕಿ ಬಲೆಯ ಬೀಸಿದೆವು
ಯಪ್ಪ
ಏನ?
ಗೂಟ ಹಾಕಿ ಬಲೆಯ ಬೀಸಿದೆವು ಗೂಟ ಹಾಕಿ ಬಲೆಯ ಬೀಸಿದೆವು ಮಿಗ ಮೊಲಾನ ಹಿಂಡ ಮಿಗ ಮೊಲದ ಹಿಂಡ ಮಿಗ ಮೊಲಹನ ಹಿಂಡ ಮಿಗ ಮೊಲಾನ ಹಿಂಡ ಮೊಲಾನ ಹಿಂಡ ಕಾಟಿ ಕಾಡ್ಕೋಣಗಳ ಧುಂಗಿದೆವು ಮಿಗ ಮೊಲಾನ ಹಿಂಡ ಕಾಟಿ ಕಾಡ್ಕೋಣಗಳ ಕಾಟಿ ಕಾಡ್ಕೋಣಗಳ ಕೋಣ ಕಾಡ್ಕೋಣ ಅಲ್ಲ ಸಲಾಮ್ ಸಲಾಮ್ ಲಾಮ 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 ಸಲಾಮು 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 ಕಾಲೆತ್ತಿ ಸಲಾಮು.
ಅಲ್ಲಿ
ಕಾಲು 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 ಕಾಲು. ಸಲಾಮು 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 ಸಲಾಮು. ಭರದಿ ಮೇವು ಸ್ವಾಮಿ ನಿಮ್ಮೆಡೆಗೆ.
ಏ, ಏನ
ಕಥೆಯಲ್ಲಿ ನಿಂತಿತ್ರಿ
ಯಾರಲ್ಲಿ ಕೇಳುವುದಿಲ್ಲ ನೀನು?
ನಂತವನೇ ನಾ ಕೇಳಿದ್ದು.
ಆ
ಇಸಿಯ ಎಲ್ಲಿಗೆ ಬಂತು ಅಂದ್ರೆ
ನಾಲಿಗೆ ಸೀಳು ಬಿಡ್ತೇನೆ.
ಯಾರ್ಯಾದೆಲ್ಲೂ ಸಿಗೋದಿಲ್ಲ ಅಂದ್ರೆ
ಏ ಮತ್ತೆ
ನಂತವನೇ ನಾ ಕೇಳಿದ್ದು. ಇದು ಒಬ್ಬರೇ ಹೋದ್ರೆ ಭೇಟಿ ಆಗಕ್ಕಿಲ್ಲ.
ಹಾ ಹೌದು, ಯಾರ್ಯಾರು ಹೋದ್ರಿ?
ನಮ್ಮ ನಾನಣ್ಣ ಈಗೀಗ ಬ್ಯಾಂಕಿನೇ ಆಡೋದಿಲ್ಲ, ಆದ್ರೂ ಬರ್ತೇನೆ ಅನ್ನೋದು ಬಿಡೋದಿಲ್ಲ.
ಹಾ ಹಾ ಹಾ
ಅವನ ನಾನಣ್ಣ, ಆಮೇಲೆ ಅವನಿಂದೊಬ್ಬ ಅವನೇ ನಮ್ಮ ಸುಬ್ಬಣ್ಣ,
ಮತ್ತೆ ಯಾರ? ಹಾ ಹ್ಮ್
ಆಮೇಲೆ ನಮ್ಮ ಲಕ್ಕಣ್ಣ,
ಹಾ
ಅವ್ರ ಜೊತೆಗೊಂದು ಗಣಪಣ್ಣ.
ಅವನು ಬಂದ.
ಯಾವ ಬಾ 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 ಅವನಿಗೆ ಒಂದು ಸರಿ ಇದ್ರು ಮತ್ತೊಂದು ಸರಿ ಇಲ್ಲ, ಆದ್ರೆ ಗುರಿ ಮಾತ್ರ ತಪ್ಪಾಕಿಲ್ಲ.
ಯಾವುದ? ಆ
ಪೆಟ್ಟು ಅಂದ್ರೆ ಏನ್ರಿ ಅದು?
ಏನ?
ಹಾಕಿದ್ದೆ ಪೆಟ್ಟು
ಹಾ
ಅಂದ್ರೆ ಹೊಡೆದಿದ್ದ ಪೆಟ್ಟು ಅಂದೆ.
ಹಾ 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 ಅಂತ ಗುರಿ.
ಯಪ್ಪ, ಹಿಂಗ ನಾವೆಲ್ಲ ಒಟ್ಟಾಗಿ ಪ್ಯಾಂಟಿ ಹೊಡ್ಬೇಕು ತೀರ್ಮಾನ ಆತು.
ಆ ಮುಗೀತು. ಮತ್ತೆ ಸಾಕೇನ ಆಗ್ತದೆಯಾ ಬೇಟೆ?
ಬರೀ ಮನ್ಸು ಹೋದ್ರೆ ಆತೈತೇನ್ರಿ, ಆಗಕ್ಕಿಲ್ಲ ಅಂತ ಆಯ್ದ ಪಾಯ್ದ ಹಿಡ್ಕೊಂಡು ಹೋಗ್ಯಾತ.
ಮತ್ತೆ ಆ ಆಯ್ತು, ಯಾವ್ಯಾವ್ದು?
ಖಡ್ಗ, ಕಕ್ಕಡ, ಕಡಗತ್ತಿ, ಈಟಿ, ಬರ್ತಿ, ಬಂದೂಕು, ಗದೆ, ಕುಂತ, ಶೂಲ, ಪುರುಸು, ಮುಸುಂಡಿ, ತೋಮರ, ಸಾಕ ಬೇಕಾ.
ಆ ಹ್ಮ್ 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 ಆ ಆ ಆ ಹ್ಮ್ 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 ಆ ಹಾ ಬಾರ ಬಾರ ಇಲ್ಲಿ. ಆ ಕೊನೆಗೆ ಹೇಳಿದೆ ಅಲ್ಲ, ಸಾಕ ಬೇಕ, ಅದು ಯಾವ ಆಯುಧವೇ ಅದು?
ಅದು ಆಯ್ದ, ಆಮೇಲೆ ಬಂದಿದ್ ಪಾಯ್ದ.
ಹಾ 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 ಹಾ
ಅಂದ್ರೆ ಬಹಳ ಹೊತ್ತು ಒಯ್ದೀವಿ, ಹೇಳಿದ್ದು ಸಾಕ ಬೇಕಾ ಹಂಗೆ.
ಓಹೋ ಹಾಗೆ. ಹಾ ಹಾ ಸಾಕೇನೋ ಇಷ್ಟೇಯ?
ಆಮೇಲೆ ಬಲಿ ವರಿ,
ಬಲೆ ಯಾವ್ಯಾವ ಬಲೆ?
ದೊಡ್ಡ ಕಣ್ಣಿ ಬಲಿ, ಸಣ್ಣ ಕಣ್ಣಿ ಬಲಿ, ಮಾರಿ ಬಲಿ, ವೈ ಬಲಿ, ಹಾಕ್ ಬಲಿ, ತೆಗಿ ಬಲಿ, ಅರ್ಕ್ ಬಲಿ, ಮುರುಕ್ ಬಲಿ.
ಬಾಯಿ ಬಂದದ್ದೆಲ್ಲ ಹೇಳುವುದು ಹೇಗೆ ನೀನು?
ಯಾಕ್ರಿ?
ಆ ಹರಕು ಬಲೆ ಮುರುಕು ಬಲೆ ಅಂತ ಹೇಳಿದೆಯಲ್ಲ, ಅವುಗಳೆಲ್ಲ ಯಾಕದು?
ಅಯ್ಯ, ನಮ್ ಬ್ಯಾಂಕ್ಯಾಗ ಒಂದ್ ಕರ್ಮ ಐತ್ರಿ,
ಏ ಏನು ಏನು ಕ್ರಮ, ಆ ಪದ್ಧತಿ.
ಬ್ಯಾಂಕ್ಯಾಗ ಒಂದ್ ಕರ್ಮ. ಅದೇ ಅದೇ. ನಾವು ಬಿಡೋದೇ ಬಾಣ, ಹೋಗ್ತೈತಿ ಪ್ರಾಣಿ ಪ್ರಾಣ, ಹಂಗೆ ಬೀಳ್ತೈತೆ ಎಣ, ಬಿಟ್ರೆ ಮುತ್ತೈತೆ ನೋಣ.
ಆ ಹಾ ಏನು ನೀವು ಒಂದೇ ಅಲ್ಲ, ಯಾರು ಹಾಗೆ ಮಾಡಿದ್ರು ಆಗುದು ಹಾಗೆ ನೀನು ಹೇಳಿದ ಹಾಗೆ.
ನೊಣ ಮುತ್ತಿದ ಮೇಲೆ ನಾವು ತಿನ್ನೋದಿಲ್ರಿ.
ಹಾ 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 ಆ
ಹಂಗಾಗಿ ನಾವು ಮೂರು ಮಂದಿ ಬ್ಯಾಂಟಿ ಆಡ್ತಾ ಮುಂದೋದ್ರೆ ಇಂದು ಮೂರು ಮಂದಿ ಎಣ ಹೊರಕ್ ತಯಾರಾಗಿರ್ತಾರೆ.
ಆ ಹೊರುವವರವರು
ಪಾಲ್ ಸಮ ಪಾಲ್ರಿ, ಒಂದು ಪಾಲ್ ಅವರಿಗೆ ಹೆಚ್ಚು.
ಅವರಿಗೆ ಸಮಪಾಲು. ಯಾಕೆ?
ಹೊರ್ಬೇಕಲ್ರಿ, ಒಡಿಯೋದೇ ಸುಲಭ, ಹೊರೋದು ಕಷ್ಟ.
ಆ ಭಾರ ಹೊರಬೇಕು, ಬಹಳ ಕಷ್ಟ, ಎಲ್ಲರೂ ಹೊರುವುದಿಲ್ಲ. ಹೌದೇನಾ? ಆಮೇಲೆ ಬಲೆ ಅಂತ ಹೇಳಿದೆಯಲ್ಲ, ಹರಕ ಬಲೆ.
ಅರಕ್ ಬಲ್ಲಿ ಮುರುಕ್ ಬಲ್ಲಿ ಎರಡು ಇದಕ್ಕೆ ಬಳಸೋದು, ಬಗಲಾಗ ಇಟ್ಟುಕೊಳ್ಳೋದು.
ಆ
ಹೊಳ್ಳಿ ಹುಡ್ಕದ್ರೊಳಗೆ ನೊಣ ಮುತ್ತಾವಲ್ರಿ.
ಹಾ ಹಾ
ಆಮೇಲೆ ನಾಯಿ ಕುನ್ನಿ ಹಿಡ್ಕೊಂಡು ಎಲ್ಲ ಓತಾಳ.
ಏ ಏನದು?
ಇನ್ನ ಇದು ಕುನ್ನಿ ನಾಯಿ.
ಏ ಎರಡು ಒಂದೇ ಅಲ್ವೇನದು? ಕುನ್ನಿ ನಾಯಿ ಮತ್ತೆ ಏನದ?
ಕುನ್ನಿ ಅಂದ್ರೆ ಬೇರೆ, ನಾಯಿ ಅಂದ್ರೆ ಬೇರೆ.
ಯಾವ್ದ?
ಯಪ್ಪ, ಈ ಕುನ್ನಿ ಅಂದ್ರ ಅದು ಬಹಳ, ನಾಯಿ ಅಂದ್ರೆ ಬೇರೆ.
ಆ ಹಾ ಹಾ ಹಾ
ನಾಯಿ ಅಂದ್ರೆ ನಮ್ಗಿಂತ ಹಿಂದ ಇರ್ತೈತಿ.
ಆ
ನಾವು ಪ್ಯಾಂಟಿ ಹೋದಾಗೂ ಮಾಡಿ ಬೂ ಅಂತ ಕರೆದು ಚೂ ಅಂತ ಬಿಡ್ಬೇಕ್ರಿ.
ಆ ಆ ಹಾ ಹಾ.
ನಾವು ಒಟ್ಟೊಟ್ಟೊತ್ತಿಗೆ ಬೂಚು ಬೂಚು ಅಂದಾಗಲೇ ಕೆಲಸ ಮಾಡೋದು.
ಅದನ್ನ ಹೇಳಲಿಲ್ಲ ಅಂತಾದ್ರೆ ಅದ್ರ ಏನು ಕೆಲಸ ಇಲ್ಲ.
ಅಂತದಕ್ಕೆ ನಾವು ನಾಯಿ ಅಂತ ಕರಿತೀವಿ.
ಮತ್ತೆ ಕುನ್ನಿ
ಪುಣ್ಯ ಮಾತ್ರ ಹಂಗಲ್ಲ, ನಮ್ಗಿಂತ ಮುಂದೋಗಿ ಬಟ್ಟಿ ತಾವ ಔತ್ ಕುಳಿತು ಪಿರಾಣಿ ಬರ ಜಾಡ್.
ಹೇಗೆ? ಆ ಆ ಹಾ ಏ
ಓ ಹಿಂಗ್ ಮುಂಗಾಳಿ ತಗೊಂಡು ಪುಸ್ತಕನಾರ ಪುಸ್ತಕ,
ಅದನ್ನ ಕುನ್ನಿ.
ಅದಕ್ಕೆ ನಾವು ಕುನ್ನಿ ಮುಂದೆ ಹಂಗ ನಾಯಿ ಕುನ್ನಿ ತಕೊಂಡು ಹೊಲತ್ತಾವ ಹೋಗಿ ಮಾರಿಗೊಂದು ಮೊಳಕ್ಕೊಂದು ಗುಂಟ ಹಾಕಿ ಬಲಿ ಕಟ್ಟಿ ಓಡಾಡ ಪಿರಾಣಿ ಮ್ಯಾಲ ಆಯ್ರಪ್ಪ ಕಾಸಿ ಎಲ್ಲ ಹೊಡೆದು
ಆ ಆ ಆ ಆ ಆ ಏನದು ಪಕ್ಕಾಸಿ ಅಂದ್ರೆ ಏನದು?
ಮ್ಯಾಲ ಹಾರಾಡ್ತಾವಲ್ರಿ ಇದು.
ಪಕ್ಷಿ.
ಪಸ್ಕಿ
ನಿನ್ನ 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 ನಾಲಿಗೆಗುಂಟಲ್ಲ ಉಪ್ಪು ಉಪ್ಪು ಹಾಕಿ ತಿಕ್ಕಬೇಕ ನಿನಗೆ.
ಇದು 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 ಅದೇ ನಾನು ಹೇಳಿದ್ದೆ, ನೀವು ಹೇಳಿದ್ದು.
ಪಕ್ಷಿ ಹಕ್ಕಿಗಳು. ಆ ಆ ಹಾ
ಹ್ಞೂರಿಯಪ್ಪ, ಅದನ್ನ ಒಳದೇವ್ರಿ. ನಮ್ಮ ವರ್ತ ಅಂದ್ರೆ ಹೆಂಗ್ರಿ?
ಹೇಗೆ?
ಈಟಿ ಕಠಾರಿ
ಕಠಾರಿ ಇರಿದಾಗಿ ಬೇಟೆಯಾಡಿ ಬೇಜಾರಾಗಿ ಮೀದಾದ ದ್ವೈಪಾಯನ ಕೆರೆ ದಡಗೆ. ಈಟ ಕಠಾರಿ ಇರಿದಾಗಿ ಕಠಾರಿ ಇರಿದ ಕಠಾರಿ ಕಠಾರಿ
ಕಠಾರಿ
ಇರಿದಾಗಿ ಇರಿದ ಸಲಾಮು ಸಲಾಮು. ಏನಾಯ್ತಾ?
ಏನದು?
ಹೌದಾ? ಸಲಾಮು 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 ಲಾಮು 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 ಲಾಮು.
ಏನದು?
ಸಲಾಮುರಾಯ ಭರದಿನೇಂದೆವು ಸ್ವಾಮಿ ನಿನ್ನೆಡೆಗೆ.
ಯಪ್ಪ, ಕತೆ ಎಲ್ಲಿ ನಿಲ್ಸಾಗಿತ್ರಿ?
ಏನ ಎಲ್ಲಿ ಅಂತ ಹೇಳ್ತೇನೆ, ಯಾರೋ ಕೇಳುವುದ ನೀನು?
ನನ್ನಲ್ಲೇ ಕೇಳಿದ್ರೆ ಅಂದ್ರೆ ನೀವು ಹೂ ಹಾಕ್ಲಿ ಅಂತ.
ಮತ್ತೆ ಯಾಕೆ ನನ್ನೆಲ್ಲ ಹೇಳಿದ್ದು? ಹಾ ಹಾ,
ಹಾ,
ಏನ
ನಮ್ ಪೆಟ್ಟು ಅಂದ್ರೆ ಹೆಂಗೆ?
ಹೇಗೆ?
ಪೆಟ್ಟು ಒಂದ ಅದಿಲ್ಲ, ನಾ ಏನ್ ಮಾಡ್ಲಣ್ಣ? ಐತೆ ಜಾಗದಾಗ ಐತೆ, ಕೆಲಸ ಮಾಡಲ್ಲ. ಯಪ್ಪ, ಪೆಟ್ಟು ಒಂದ ತುಂಡೆರಡು,
ಏನ? ಏನು?
ಪೆಟ್ಟು ಒಂದ ತುಂಡೆರಡು.
ಎಲ್ಲರೂ ಹೊಡೆದ್ರು ಹಾಗೆಯ, ಪೆಟ್ಟು ಒಂದೇ, ತುಂಡಿ ಎರಡಾಗ್ತದೆ.
ಇಲ್ರಿ, ಕೆಲವ್ರದ್ದು ಪೆಟ್ಟು ಮೂರು, ತುಂಡು ಒಂದೇ,
ಯಾಕಿಲ್ಲ? ಹಾ ಹಾ ಹಾ, ಆಗುವುದಿಲ್ಲ.
ಎರಡು ತುಂಡು ಆಗಂಗೆ ಇಲ್ಲ. ನಮ್ಮದು ಹಂಗಲ್ಲ, ಪೆಟ್ಟು ಒಂದು ತುಂಡೆರಡು.
ಮತ್ತೆ?
ಯಪ್ಪ, ಎಂತೆಂತ ಪಿರಾಣಿ ಹೊಡೆದಿವ್ರಿ,
ಏನು ಏನೇನು ಹೊಡೆದ್ರ? ಏನು ಹಂದಿ?
ಒಂದಿ ಹೊಡೆದೇವ್ರಿ,
ಹಾ ಹಾ,
ಹುಲಿ ಹೊಡೆದೇವ್ರಿ, ಕಾರ್ ಕಡ್ಡಿ,
ಯಾವುದು?
ಕಾರ್ ಕಡ್ಡಿ ಇದು ಕಾಡಾಗಿರ್ತಾವಲ್ರಿ ಕಾರ್ ಕಡ್ಡಿ,
ಯಾವುದದು?
ಅದು ಅಯ್ಯೋ ಮೈಯಾಗಲ್ಲ ಇದಿರ್ತೈತಲ್ರಿ ಕಾರ್ ಕಡ್ಡಿ,
ಮುಳ್ಳ ಹಂದಿ.
ಅದಲ್ರಿ ಇದು ಕಾಡು ಕಡ್ಕಲ್ರಿ.
ಮತ್ತೆ ಯಾವ್ದ?
ಹಾ, ಅದು ನೀವು ಮಣ್ಣು ಕರಡಿ ಅಲ್ಲ, ನೀವಲ್ಲ, ಅಲ್ಲಿತ್ತು ಒಂದೇ ಕಾಡಾಗ ಮಣ್ಣು ಕರಡಿ, ಕಾಡಾಗ ಮಣ್ಣು ಕರಡಿ ಅದೇ ಇತ್ತು, ಅದ್ರ ಹೊಡೆದೇವ್ರಿ.
ಹಾ, ಕರಡಿ. ಹಾ ಹಾ, ಎಸ್. ಹ್ಮ್, ಹಾ ಹಾ, ಕರಡಿ. ಹಾ,
ಹಂಗ ತಿಮ್ಮ,
ಅದಲ್ಲ
ಇದು ತಿಮ್ಮ,
ಸಿಂಹ.
ಆ ಮರ್ಗಿ ರಾಜ,
ಆ ಮೃಗರಾಜ.
ಅದೇ ತಿಮ್ಮ.
ಆ
ಅಲ್ಲ ಅಟ್ಟೆ ಅಲ್ಲ, ಕೋಳಿ,
ಕಾಡು ಕೋಳಿ.
ಒಂದು ಕೋಳಿ ತಲೆ ಮುರಿಲನ್ರಿ.
ಏನ ಕೋಳಿ ತಲೆ?
ನಿಮಗೆ ಒಂದ್ ತಲೆ ಕೊಡ್ಲನ್ರಿ?
ಏ ಏನು ಮಾಡೋಣ, ಏನ್ ಕೇಳ್ತಾ ಇದ್ದೆ ನೀನು?
ಓ
ತಲೆ ನನಗೆ ಕೋಳಿ ತಲೆ ಅಲ್ವಾ?
ಹ್ಮ್ ನೆನಪೈತ್ರಿ ನಿಮಗೆ ಬೇಕಾಗಿರೋ ನಿಮ್ಮ ಅಜಾಂ ಶತ್ರುವಿನ ತಲೆ, ನಿಮ್ಮ ಅಜಾಂ ಶತ್ರು, ನಿಮ್ಮ ಅಜಾಂ ಶತ್ರು.
ಆಯ್ತಾ? ಯಾವ ಶತ್ರು? ಯಾವ ಶತ್ರು? ಆ ಜನ್ಮ ಶತ್ರು.
ನಾನು ಹೇಳಿದ್ದು ಅದೇ ಶತ್ರು,
ಯಾವುದು ನೀನು ಹೇಳಿದ? ಹಾಜ
ನೀವು ಹೇಳಿದ್ದೆ ಶತ್ರು.
ಆ ಜನ್ಮ ಶತ್ರು
ಅವನ್ ತಲೆ ಕತೆನೆ ಹೇಳಕ್ ಬರ್ತಿದ್ದು ಇಷ್ಟೊತ್ತು ಹೇಳಿದ್ ಪೀಠಿಗೆ.
ಹೇಳು. ಇದು ಪೀಠಿಗೆನೆ ಇಷ್ಟು ದೊಡ್ಡಿದ್ರೆ ಇನ್ನು ಕತೆ ಎಷ್ಟುಂಟ?
ನಮ್ಗೆ ಸುಬ್ಬಣ್ಣ ಹೇಳ್ಕೊಟ್ಟಿದ್ದೆ ಹಂಗೆ,
ಹೇಗೆ?
ಕತೆ ಗಿಡ್ಡದಾಗಿದ್ರೆ ಪೀಠಿಗೆ ನೀವು ಉದ್ದ ಮಾಡ್ಬೇಕು ಅಂತ.
ಹಾ ಹಾ, ಓಹೋ,
ಕಥೆನೇ ಉದ್ದ ಇದ್ರೆ ಪೀಠಿಗೆ ಪುಸ್ತಕ ಬ್ಯಾಗ್ ಮುಗಿಸಿ ಒಳಗೆ ಹೋಗ್ಬೇಕು ಅಂತೇಳಿ.
ಒಟ್ಟಿನಲ್ಲಿ ಸಂದರ್ಭಕ್ಕೆ ಮುಗಿಯಬೇಕು.
ನಾವು ನಮ್ಮ ಸುಬ್ಬಣ್ಣ ಹೆಂಗ್ ಹೇಳ್ತಾನೆ ಹಂಗ ಕೆಲಸ ಮಾತು ಆಡೋದು.
ಒಳ್ಳೇದು ಮಹಾರಾಯ.
ಅಯ್ಯಪ್ಪ, ಇತ್ತೊತ್ತು ಹೇಳಿದ್ದು ಪೀಠಿಗೆ ಅಂದ್ರ ಇದೇ ತಲೆ ಕತೆ ಹೇಳಕ್ ಕೊಟ್ಟಿದ್ದು.
ಏನು? ಹಾ, ನಾನು ಹೇಳಿದ ಕತೆ ತಲೆಯನ್ನ.
ಅಂದ್ರೆ ಹಿಂಗ ಬ್ಯಾಂಟಿ ಆಡ್ತಾ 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 ಮುಂದೋಗಿ ಆತ್ರಿ.
ಹಾ,
ಬ್ಯಾಂಟೆ ಮ್ಯಾಗ ಜುಸ್ಕಪ್ಪೆ ಬಂತು.
ಯಾವ ಕತ್ತೆ?
ಇದು ಜುಸ್ಕಪ್ಪೆ.
ಏ, ಏನದು?
ಓ, ಇದು ಬರ್ತೈತಲ್ರಿ ಜ್ಯೂಸ್.
ಜಿಗುಪ್ಸೆ, ಔದಾಸೀನ್ಯ.
ಹಾ, ನೀವ್ ಹೇಳಿದ್ದೆ ಅದೇ ಬಂತ್ರಿ.
ಹ್ಮ್ ಹ್ಮ್ ಏನ್
ಯಪ್ಪ, ಬಾಯಾರಿಕೆನೂ ಹೆಚ್ಚಾತು.
ಆಯಾಸ ಆದ್ರೆ ಬಾಯಾರಿಕೆ ಆಗ್ತದೀಯ?
ಹಂಗಾಗಿ ಬಾಯಾರಿಕೆ ನಿರ್ಮಾಣಕ್ಕೆ ಅಂತ
ಯಾವುದಕ್ಕೆ?
ಬಾಯಾರಿಕೆ ಹೆಚ್ಚಾತ್ರಿ, ಬಾಯಾರಿಕೆ ನಿರ್ಮಾಣಕ್ಕೆ ಅಂತ.
ಏ, ನಿವಾರಣೆಗ ಅಲ್ಲ, ಬರುವುದಿಲ್ಲ ಅಂತ ಆದ್ರೂ ದೊಡ್ಡ ದೊಡ್ಡ ಶಾಪದ ಉರುಳಿಸಿ ಬಿಡಬಾರ್ದು.
ಓ, ಅದ ಅವನಾಗೆ ಅದು ದೊಡ್ಡದು ಅಂತ ನಾವ್ ಹೆಂಗ್ ಉಳಿಸ್ತೀವ್ರಿ, ಹೊರ್ತೀವ್ರಿ.
ಅರ್ಥ ಆಯ್ತಾ?
ಇದು ದೊಡ್ಡದು ಅಂತ ಗೊತ್ತಾಗದೆ ಹೇಳೋದು.
ಹಾ ಹಾ ಹಾ,
ಅದೇ ನೀವ್ ಹೇಳಿದ್ದೆ
ನಿವಾರಣೆಗಾಗಿ.
ಅಂತ ನೀರನ್ನು ನರ್ಸಿ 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 ನೀರನ್ನು ನರ್ಸಿ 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 ಅದು ಹುಡುಕಿ ಮರ ಹತ್ತಿ ಆತ್ರಿ.
ಯಾವುದನ್ನ? ಅರಸಿ ಹುಡುಕಿ. ಹಾ ಹಾ,
ಓ,
ಏನ ಏನ ಇಲ್ಲಿ ಕಾಡಿನಲ್ಲೆಲ್ಲ ನೀರು ಮರದ ಮೇಲೆ ಇರ್ತದೆಯಾ? ಮತ್ತೆ ನೀರನ್ನು ಹುಡುಕುವುದಕ್ಕೆ ಮರ ಹತ್ತಿದೆ. ಮತ್ತೇನೋ?
ಮರದ ಮ್ಯಾಕಿರೋದಲ್ಲ, ಮೇಲ್ಕ ಹತ್ತಿ ಮುಂದಕ ನೋಡಿದ್ರೆ ಪಸ್ಕಿ ಹಾರಾಡೋದು ಕಾಣೋದಿಲ್ಲ ಅಂದ್ರೆ
ಮತ್ತೆ? ಹಾ ಹಾ, ನೀರಿಗಾಗಿ ಪಕ್ಷಿಗಳು ಹಾರಾಡ್ತವೆ.
ಅಲ್ಲಿ ನೀರೈತೆ ಅಂತಲೇ ಅರ್ಥ. ಹಂಗ ಜಾಡ್ ತಿರುದು ಮುಂದೆ ಮುಂದೆ ಬಂದು ಈ ನಮ್ಮ ನಿಮ್ಮ ದೊಡ್ಡಪ್ಪನ ಸರೋವರಕ್ಕೆ ಬಂದಾತು.
ಹ್ಮ್ ಆ, ಯಾವುದು?
ದೊಡ್ಡಪ್ಪನ ಸರೋವರ
ದ್ವೈಪಾಯನ ಸರೋವರ.
ಅದೇ ಸುರ್ಸ್ಕೇತ್ರದ
ಯಾರಿಗ ಇದು?
ಕೆಳಗಿದ್ದವಂಗೆ ಹೇಳಿದ್ರಿ, ನಾವು ಅದೀವಿ ಮ್ಯಾಲ ಬಾ ಅಂತ.
ಅವನಿಗೆ ಹೇಳಿದ್ದು. ಹಾ,
ಹಂಗೆ ಹಿಂಗ್ ಕೆಳ ನೋಡೋ ಹೊತ್ತಿಗೆ ನೀರ್ ಮಾತಾಡಕ್ಕೆ ಇಡ್ತು.
ನೀರ ಹೇಗದು?
ಗುಳುಗುಳು ಗುಳುಗುಳು ಗುಳ್ಳೆ ಬಂತು.
ಹಾ ಹಾ,
ಅದರಿಂದ ಸರಾನು ಬಂತು, ಸರ.
ಯಾವುದು? ಸ್ವರ, ಧ್ವನಿ,
ಆಮೇಲೆ ಶಬ್ದ ಬಂತು.
ಶಬ್ದ.
ಎರಡೇ ಮಾತು, ನೀವು ನನಗೆ ಉಪಕಾರ ಮಾಡೋದು ಹೌದು ಅಂತಾದ್ರೆ ಆದಷ್ಟು ಬೇಗ ಜಾಗ ಖಾಲಿ ಮಾಡಿ.
ಏನು? ಆ ಆ ಆ ಹೊಡೆದು ಬಿಡ್ತೇನೆ ತಲೆ ಮಾರ.
ನಾನು ನಿಮಗೆ ಹೇಳಿದ್ದಲ್ಲ, ನಾನು ನಿಮಗೆ ಹೇಳುವವನೇ.
ಮತ್ತೆ ಯಾರಿಗೆ ಹೇಳಿದ್ದ ಇದು? ಮತ್ತೆ ಯಾರಿಗೆ ಹೇಳಿದ್ದ?
ಕೆಳಗಿದ್ದ ಮ್ಯಾಲಿದ್ದರಿಗೆ ಹೇಳಿದ್ದು.
ನೀರಿನೊಳಗಿದ್ದವ.
ಎಲ್ಲೋ ಕೇಳಿದ್ವನಿ ಅಂತ ನೋಡುವಾಗ ನಿಮ್ಮ ವೈರಿ ಕುರು ರಾಯ ನೀರಾಗಿರ್ತವನೇ.
ಆ ಆ ಆ ಆ ಆ
ಮರುಗಯ ಮುತ್ತಿನ ಒಳಿತರ ವೀರ ಮುದ್ರೆಗಳ ಎತ್ತು ಬಯರಿದನು.
ಏನಾಯ್ತಾ?
ಬಾ, ನನಗೇನಾತು ಅಂತ ಆಮ್ಯಾಕ ಹೇಳ್ತೀನ್ರಿ.
ಏನ?
ಇಸಿಯ ಕೇಳಿಮ್ಯಾಕ ನಿಮಗೇನಾತ್ರಿ?
ಸಂತೋಷ.
ನಿಮ್ಗೆ ಸಂತೋಷ ಆದ್ರೆ ವ್ಯಕ್ತ ಪಡ್ಸಕ್ ಹೋಗ್ಬ್ಯಾಡ.
ಯಾಕೆ?
ನೀವು ಸಂತೋಷ ವ್ಯಕ್ತ ಪಡ್ಸ ಹೊತ್ತಿಗೆ ಪಕ್ಕದಾಗ ನನ್ನ ಹೆಂಡತಿ ಇದ್ರ ಸಂತಾಪ ವ್ಯಕ್ತ ಪಡಿಸ್ಬೇಕಾಗಿತ್ತು.
ಅಂದ್ರೆ
ನನ್ನ ಹೆಂಡತಿ ನಾನು ಒಬ್ಬನೇ ಗಂಡ ರೀ.
ಉಳ್ದವರಿಗೆಲ್ಲ ಏನ ಎಷ್ಟು ಜನ ಗಂಡಂದಿರು ಇರ್ತಾರ?
ಕೆಲವರಿಗೆಲ್ಲ 4 5 ಇರ್ತೈತಂತೆ. ನನ್ನ ಹೆಂಡತಿ ಮಾತ್ರ ನಾನು ಒಬ್ಬನೇ ಗಂಡ.
ಅದು ನಿಮ್ಮ ಜಾತಿಯಲ್ಲಿ ಇರಬಹುದು, ನಮ್ಮ ಜಾತಿಯಲ್ಲಲ್ವೋ?
ನೋವಾಗ್ಲಿ ನೋವಾಗ್ಲಿ, ಈ ಕಡೆ ಮೂಳೆ ಈ ಕಡೆ ಸೇರೈತೆ, ನೋವಾಗ್ಲಿಲ್ಲ.
ಮತ್ತೆ ಒಂದು ಕೆಲಸ ಮಾಡ್ತೇನೆ, ಈ ಕಡೆ ಇನ್ನು ಸರಿ ಮಾಡ್ತೇನೆ ಅದನ್ನ.
ಬೇಡ, ಈಚೆ ಹೋಗೋದಿಲ್ಲ, ಎರಡು ಸೇರಿ ಕೆಳಕ ಬೀಳ್ತೈತೆ.
ಹೋಗುದಿಲ್ಲ.
ನೋವಾಗ್ಲಿಲ್ಲ
ಆ ನೋವಾಗ್ಲಿಲ್ಲ ನಿನಗೆ. ಬಾರ ಇಲ್ಲಿ, ಬಾರೋ ಇಲ್ಲಿ.
ನೋವಾಗ್ಲಿಲ್ಲ.
ಈಗ
ಯಪ್ಪ, ನಿಮ್ದು ಒಂದು ಬೆರಳಿ ನಾನು 3 ಬೆರಳಿ ಬರ್ತೈತಲ್ರಿ.
ಏನದು? ಅದು ಮುದ್ರೆ ಉಂಗುರ.
ಆತ್ರಿ.
ಅಷ್ಟಕ್ಕೆ ಸಾಲದು. ಇದನ್ನ ಕೊಡ್ತಾ ಇದ್ದೇನೆ. ಮುತ್ತಿನ ಕಾವಳಿಯ ಸರ.
ಉಂಗ್ರ ನನಗಾತು, ಆರ ಹೆಂಡತಿಗಾತ್ರಿ.
ಏನ
ಉಂಗ್ರ ನನಗಾತು, ಆರ ಹೆಂಡತಿಗಾತು ಅಂದೆ.
ಸರ ಹೆಂಡತಿಗಾಯಿತು ಹಾಗೆ ಹೇಳೋ.
ಅದೇ ನಾನು ಹೇಳಿದ್ದು ಸಂಕ್ಷಿಪ್ತ ಮಾಡೀನ್ರಿ.
ಹಾ, ಅದರ ಅರ್ಥ ಬೇರೆ ಆಗ್ತದೆ, ಹೌದೇನಾ?
ಹೌದನ್ರಿ?
ಇದನ್ನು ಯಾಕೆ ಕೊಟ್ಟೆ?
ಯಾಕ್ರಿ
ಸಂತೋಷದ ದ್ಯೋತಕವಾಗಿ ಕೊಟ್ಟದ್ದು.
ಯಪ್ಪ?
ಇನ್ನು ನಿನಗೆ ಮುಕ್ತ ದ್ವಾರ.
ಆತ್ರಿ, ಆದಷ್ಟು ಬೇಗ ಆ ಕೌರವನ್ ಕೊಂದ ನಿಮ್ಮ ಅಣ್ಣ ಭೀಮಪ್ಪ ಪೀಡ್ತಾ ಕೂತ್ಕೊಳ್ಳೋದು ನಾವು ನೋಡ್ಬೇಕ್ರಿ.
ಹ ಆ ಆ ಆಸೆ ಅಲ್ವಾ?
ಊರ್ಯಪ್ಪ ಊರ್ಯಪ್ಪ.
ಆಸೆ ಅಲ್ವಾ? ನೀನು ವಿಶ್ರಾಂತಿ ಪಡೆದುಕೋ. ಈ ವಿಚಾರವಾಗಿ ನಾನು ನೋಡ್ತೇನೆ, ತಡ ಮಾಡುವುದಲ್ಲ. ಈ ವಿಚಾರವನ್ನು ಅಣ್ಣನಲ್ಲಿ ಹೇಳ್ತೇನೆ. ಅಣ್ಣ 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 ಅಣ್ಣ.
ಮನದೋಳಾಲಸ್ಯವ ಮಾಡವೇ ಅಣ್ಣದೇವ ಕೋಳ ಗೌರವೇಂದ್ರ ನಿರವ ಅಣ್ಣದೇವ ಕೋಳ ಗೌರವೇಂದ್ರ ನಿರವ ಅಣ್ಣದೇವ ಈಗ ಕೇಳಿದೆ ನಾನೆಲ್ಲ ಬರಿಯ ಈಗ ಕೇಳಿದೆ.